AKASHVANI.
ಎಲ್ಲಾರು ಕೂಡಿ ಬಾಳೋಣ, ಹೊಸ ಬಾಳ ನಾಂದಿ ಹಾಡೋಣ,
ಅಖಿಲ ಭಾರತ ಸಹಕಾರ ಸಪ್ತಾಹ.
ಬೆಳೆಸೋಣ ಸಹಕಾರ ನಮ್ಮಲ್ಲಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ. ಕೇಳಿ 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹ.
ಎಲ್ಲಾರು ಕೂಡಿ ಬಾಳೋಣ, ಹೊಸ ಬಾಳ ನಾಂದಿ ಹಾಡೋಣ.
ಪ್ರಿಯ ಕೇಳುಗರೆ, ನಮಸ್ಕಾರಗಳು. ಅಖಿಲ ಭಾರತ ವ್ಯಾಪ್ತಿಯಲ್ಲಿ ನಾವು ಸಹಕಾರ ಸಪ್ತಾಹವನ್ನು ನವೆಂಬರ್ 14ರಿಂದ 20ರವರೆಗೆ ಪ್ರತಿ ವರ್ಷ ಆಚರಿಸ್ತಾ ಬರ್ತಾ ಇದ್ದೀವಿ. ಇವತ್ತು ನಮ್ಮ ಜೊತೆ ಸನ್ಮಾನ್ಯ ಶ್ರೀ GT. ದೇವೇಗೌಡರಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, GT. ದೇವೇಗೌಡರು ಸಹಕಾರ ಕ್ಷೇತ್ರದ ಒಬ್ಬ ಮುತ್ಸದ್ದಿ ಹಿರಿಯ ಸಹಕಾರಿ ನಾಯಕರು. ಸಹಕಾರ ಕ್ಷೇತ್ರದ ಏಳು ಬೀಳುಗಳನ್ನ ಅತ್ಯಂತ ಸನಿಹದಿಂದ ಬಲ್ಲಂತವರು. ಈ ಕ್ಷೇತ್ರದ ಅಭಿವೃದ್ಧಿ, ಬೆಳವಣಿಗೆ, ಬದಲಾವಣೆಗಳನ್ನ ತುಂಬಾ ಸೂಕ್ಷ್ಮವಾಗಿ ಗಮನಿಸಿರುವಂತಹ ಒಬ್ಬ ನಾಯಕರು. ಅವರೀಗ ನಮ್ಮ ಜೊತೆಗೆ 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಕುರಿತು ಮಾತನಾಡೋದಕ್ಕೆ ಅಂತ ಹೇಳಿ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಈ ಅಖಿಲ ಭಾರತ ಸಹಕಾರ ಸಪ್ತಾಹ ನವೆಂಬರ್ 14ರಿಂದ 20ರವರೆಗೆ ನಡೀತಾ ಇದೆ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಈ ಸಹಕಾರ ಮಹಾಮಂಡಳಕ್ಕೆ ಈಗ 100 ವರ್ಷಗಳ ಸಂಭ್ರಮ. ಈ ಹಿನ್ನೆಲೆಯಲ್ಲೂ ಕೂಡ ಇದೊಂದು ಬಹಳ ವಿಶಿಷ್ಟವಾದಂತಹ ಸಂದರ್ಭ ಅಂತೇಳಿ ನಾವಾದರೂ ಭಾವಿಸಬೇಕಾಗತ್ತೆ. ಎಲ್ಲ ಕೇಳುಗರ ಪರವಾಗಿ ದೇವೇಗೌಡರೇ, ತಮಗೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ.
ಈಗ ಅಖಿಲ ಭಾರತ ಸಹಕಾರ ಸಪ್ತಾಹ ಇಡೀ ಭಾರತದಾದ್ಯಂತ ನಡೀತಿದೆ ಮತ್ತು ವಿಶೇಷವಾಗಿ ಈ ಒಂದು ಸಹಕಾರ ಸಪ್ತಾಹಕ್ಕೆ ಮತ್ತು ಈ ಒಂದು ಸಹಕಾರ ಕ್ಷೇತ್ರಕ್ಕೆ ನಮ್ಮ ಕರ್ನಾಟಕದ ಕೊಡುಗೆ ಅತ್ಯಂತ ಗಮನೀಯವಾಗಿರ್ತಕ್ಕಂಥ ನಾವು ಅನ್ಕೋಬಹುದು. ಈ 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಆಚರಣೆ ಹೇಗೆ ನಮ್ಮ ಕರ್ನಾಟಕದಲ್ಲಿ ನಡೀತಾ ಇದೆ, ವಿಶೇಷವಾಗಿ ನಿಮ್ಮ ಮಹಾಮಂಡಳದ ವತಿಯಿಂದ ಅಂತ ಹೇಳಿ ನಮ್ಮ ಕೇಳುಗರಿಗೆ ತಿಳಿಸ್ಕೊಡಿ ಸರ್.
71ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ನವೆಂಬರ್ 14ರಿಂದ 20ನೇ ತಾರೀಕಿನವರೆಗೂ ಕೂಡ ನಮ್ಮ ಸಹಕಾರ ಮಹಾಮಂಡಲದ ನೇತೃತ್ವದಲ್ಲಿ ಸಹಕಾರ ಸಚಿವರಾಗಿರ್ತಕ್ಕಂಥ KN ರಾಜಣ್ಣನವರ ಒಂದು ನಾಯಕತ್ವದಲ್ಲಿ 7 ದಿನಗಳ ಕಾಲ ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ವರ್ಷ ಅಖಿಲ ಭಾರತ ಸಹಕಾರ ಸಪ್ತಾಹ ಧ್ಯೇಯ ವಿಕಸಿತ ಭಾರತ ನಿರ್ಮಾಣದಲ್ಲಿ ಸಹಕಾರ ಸಂಸ್ಥೆಗಳ ಪಾತ್ರ ಅನ್ನೋದ್ರ ಬಗ್ಗೆ ಇದೆ. ಸಹಕಾರಿ ಉದ್ಯಮಗಳಲ್ಲಿ ಪರಿವರ್ತನೆ ಬಾಗಲಕೋಟೆಯಲ್ಲಿ 17ನೇ ತಾರೀಕು ಮುಖ್ಯಮಂತ್ರಿಗಳು ಬರ್ತಾರೆ. ಅಲ್ಲಿ ನುರಿತ ಹಿರಿಯ ಸಹಕಾರಿಗಳಿಗೆ ಸಹಕಾರ ರತ್ನ ಪ್ರಶಸ್ತಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಗೌರವಿಸ್ತಕ್ಕಂಥ ಕಾರ್ಯಕ್ರಮ ಕೂಡ ಇದೆ. ಬೀದರಲ್ಲಿ ಸಹಕಾರ ಸಂಸ್ಥೆಗಳ ನಡುವೆ ಸಹಕಾರವನ್ನು ಬಲಪಡಿಸುವುದು 18ನೇ ತಾರೀಕು. ಚಿಕ್ಕಮಗಳೂರು ಮಹಿಳೆಯರು, ಯುವಕರು ಮತ್ತು ಅಬಲ ವರ್ಗಗಳಿಗಾಗಿ ಸಹಕಾರ ಸಂಸ್ಥೆಗಳು 19ನೇ ತಾರೀಕು ನಡೆಯುತ್ತೆ. 20ನೇ ತಾರೀಕು ಉತ್ತಮ ವಿಶ್ವ ನಿರ್ಮಾಣ ಹಾದಿಗಾಗಿ ಹಾಗೂ ಸುಸ್ಥಿರ ಅಭಿವೃದ್ಧಿ ಗುರಿ ಸಾಧನೆಯಲ್ಲಿ ಸಹಕಾರ ಸಂಸ್ಥೆಗಳ ಪಾತ್ರ ಅಂತೇಳಿ ಈ 7 ದಿನಗಳ ಕಾಲ ಸಹಕಾರ ಸಪ್ತಾಹ ಆಚರಣೆ ಮಾಡ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನ ನಾವು ಈಗ ಜಿಲ್ಲಾ ಸಹಕಾರ ಯೂನಿಯನ್ಗಳ ಮೂಲಕ ಎಲ್ಲರ ಸಹಕಾರದೊಡನೆ ನಾವು ಮಾಡ್ತಾ ಇದ್ದೇವೆ.
ಅಂದರೆ ಈ ಒಂದು ಸಹಕಾರ ಸಪ್ತಾಹದ ಆಚರಣೆ ಇಡೀ ರಾಜ್ಯದಾದ್ಯಂತ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ನಡೆಯುತ್ತೆ ಅಂತ ತಾವು ಹೇಳ್ತಾ ಇದ್ದೀರಿ. ಬೇರೆ ಬೇರೆ ಊರುಗಳಲ್ಲಿ ನಡೆಯುತ್ತೆ.
ಅದು ಯಾರು ನಾವು ಸಹಕಾರಿಗಳ ಹಬ್ಬದೋಪಾದಿಯಲ್ಲಿ ಸಹಕಾರ ಸಂಘಗಳಲ್ಲಿ ಧ್ವಜಾರೋಹಣೆ ಮಾಡ್ತಕ್ಕಂಥದ್ದು, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜಿಲ್ಲಾ ಸಹಕಾರ ಬ್ಯಾಂಕು, ಸಹಕಾರ ಹಾಲು ಒಕ್ಕೂಟ, ಅರ್ಬನ್ ಬ್ಯಾಂಕು, ಕ್ರೆಡಿಟ್ ಸೊಸೈಟಿಗಳು, ನೇಕಾರಿಕೆ ಸಂಘಗಳು, ಗ್ರಾಹಕರ ಪರಿಷತ್ತು, ಹೌಸಿಂಗ್ ಸೊಸೈಟಿಗಳು, ಎಲ್ಲ ರೀತಿಯ ವಿವಿಧ ಸಹಕಾರ ಸಂಘಗಳು, ಸದಸ್ಯರುಗಳು, ಪದಾಧಿಕಾರಿಗಳು ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ಜಿಲ್ಲಾ ಮಟ್ಟದಲ್ಲೂ ಕೂಡ ಮಾಡ್ತಾರೆ, ತಾಲೂಕು ಮಟ್ಟದಲ್ಲೂ ಮಾಡ್ತಾರೆ. ಯೂನಿಯನ್ಗಳ ನೇತೃತ್ವದಲ್ಲಿ ರಾಜ್ಯದ 30 ಜಿಲ್ಲಾ ಸಹಕಾರ ಯೂನಿಯನ್ಗಳು ಅಲ್ಲಿ ಮಾರ್ಗದರ್ಶನವನ್ನು ಮಾಡ್ತಾರೆ.
ರಾಜ್ಯ ಮಟ್ಟದಲ್ಲೂ ಆಗತ್ತೆ. ಓಕೆ. ಹ್ಮ್
ಅಲ್ಲಿ ಸಹಕಾರ ಇಲಾಖೆ ಅಧಿಕಾರಿಗಳು, ನಮ್ಮ ಮಹಾಮಂಡಲದ ಅಧಿಕಾರಿಗಳು, ಅವರೆಲ್ಲರೂ ಕೂಡ ಒಟ್ಟಾಗಿ ಸಹಕಾರಿಗಳು, ಅಧಿಕಾರದಲ್ಲಿ ಇರ್ತಕ್ಕಂಥವ್ರು, ಪದಾಧಿಕಾರಿಗಳು ಎಲ್ಲರೂ ಕೂಡ ಸೇರಿ ಆಯೋಜನೆ ಮಾಡ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಎಲ್ಲರೂ ಕೂಡ ಪಾಲ್ಗೊಂಡು ಸಹಕಾರ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ, ಏಳಿಗೆ ಬಗ್ಗೆ, ಪ್ರಾರಂಭವಾದ ದಿನದಿಂದ ಯಾವ ರೀತಿ ಬೆಳೆದು ಬಂದಿದೆ, ಕೆಲವೆಲ್ಲ ಯಾಕೆ ಕುಂಠಿತ ಆಗ್ತಾ ಇದ್ದಾವೆ, ಅವನ್ನ ಯಾವ ರೀತಿಯನ್ನು ಮುಂದೆ ಅಭಿವೃದ್ಧಿಪಡಿಸಬೇಕು, ಎಲ್ಲ ಜನರಿಗೂ ಕೂಡ ಸಹಕಾರ ಕ್ಷೇತ್ರದ ಮೂಲಕನೇ ಅವರ ಆರ್ಥಿಕ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಗುರಿಯನ್ನು ಇಟ್ಕೊಂಡು ನಾವು ಕಾರ್ಯಕ್ರಮವನ್ನು ಮಾಡ್ತೇವೆ.
ಹ್ಮ್ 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 ಓಕೆ. ಈಗ ತಾವು ಈ ಸಹಕಾರ ಸಂಘಗಳ ಮಾತೃ ಸಂಸ್ಥೆ ಅಂತ ನಾವು ಕರಿತೀವಿ, ಈ ಸಹಕಾರ ಮಹಾಮಂಡಳದ ಅಧ್ಯಕ್ಷರಾಗಿದ್ದೀರಿ ತಾವು. ಜೊತೆಗೆ ಅಪಾರವಾದಂತಹ ಸಹಕಾರಿ ಕ್ಷೇತ್ರದ ಅನುಭವ ಕೂಡ ನಿಮ್ಮ ಹಿನ್ನೆಲೆಯಲ್ಲಿದೆ. ಈ ಹಿನ್ನೆಲೆಯಲ್ಲಿ ಸಹಕಾರ ಈ ಶಿಕ್ಷಣ, ತರಬೇತಿ, ಪ್ರಚಾರವನ್ನು ಬಲಪಡಿಸೋದಕ್ಕೆ ನೀವು ಏನು ಕ್ರಮಗಳನ್ನು ಕೈಗೊಳ್ತಾ ಇದ್ದೀರಿ ಅಂತೇಳಿ?
ನಮ್ಮ ಸಹಕಾರ ಮಹಾಮಂಡಲದ ವತಿಯಿಂದ ಜಿಲ್ಲಾ ಸಹಕಾರ ಯೂನಿಯನ್ಗಳು ಜಿಲ್ಲೆಯಲ್ಲಿ ಏನಿದ್ದಾವೆ ಅವರೆಲ್ಲರೂ ಕೂಡ, ಜೊತೆಗೆ 8 ಸಹಕಾರ ತರಬೇತಿ ಕೇಂದ್ರಗಳು ಏನಿದ್ದಾವೆ ಅಲ್ಲಿ ವಿದ್ಯಾರ್ಥಿಗಳಿಗೆ ಡಿಪ್ಲೊಮೊ ಕೋರ್ಸ್ ಕೊಡ್ತಕ್ಕಂಥದ್ದು, ಸಹಕಾರ ಕ್ಷೇತ್ರದ ಬಗ್ಗೆ, ಅಧಿಕಾರಿಗಳ ಕೆಲಸ ಮಾಡ್ತಕ್ಕಂಥವ್ರಿಗೆ ಕಾನೂನಿನ ಬಗ್ಗೆ ಅರಿವು ಮೂಡತಕ್ಕಂಥದ್ದು, ಅಕೌಂಟ್ಸ್ ಬಗ್ಗೆ, ಮತ್ತೆ ವ್ಯವಹಾರ ಮಾಡ್ತಕ್ಕಂಥದ್ರ ಬಗ್ಗೆ, ಮತ್ತೆ ಈ ಚುನಾಯಿತ ಆಡಳಿತ ಮಂಡಳಿಯವರೆಗೂ ಕೂಡ ಸಹಕಾರ ಕ್ಷೇತ್ರದ ಬಗ್ಗೆ ಹೆಚ್ಚು ತಿಳುವಳಿಕೆಯನ್ನ ಮೂಡಿಸ್ತಕ್ಕಂಥದ್ದು, ಸಹಕಾರ ಕ್ಷೇತ್ರದ ಅರಿವು, ಕಾನೂನು ಎಲ್ಲವನ್ನು ಕೂಡ ಅವರಿಗೆ ತಿಳಿಸಿ ಅವ್ರನ್ನ ಶಕ್ತಿಯುತವಾಗಿ ಒಂದು ಸಹಕಾರ ಕ್ಷೇತ್ರದಲ್ಲಿ ಅಚಲವಾದ ನಂಬಿಕೆ, ವಿಶ್ವಾಸ ಇವೆಲ್ಲವನ್ನು ಕೂಡ ಮಾಡುವ ಮೂಲಕ ಈ ಸಹಕಾರ ಸಂಸ್ಥೆಗಳನ್ನ ಬಲ ಕೊಡ್ತಕ್ಕಂಥದ್ದಕ್ಕೆ ಶಿಕ್ಷಣವನ್ನ ನಾವು ವಿದ್ಯಾರ್ಥಿಗಳು ಅವ್ರಿಗೂ ಕೂಡ ವಿಶ್ವವಿದ್ಯಾಲಯಗಳಲ್ಲಿ ಕಾಂಪಿಟೇಷನ್, ಸಹಕಾರ ಸಬ್ಜೆಕ್ಟ್ ಬಗ್ಗೆನೇ ಕಾಂಪಿಟೇಷನ್ ಮಾಡ್ತಾರೆ, ಕಾಲೇಜ್ಗಳಲ್ಲಿ ಮಾಡ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ಆರ್ಗನೈಸ್ ಮಾಡ್ತಕ್ಕಂಥದ್ದು, ಸದಸ್ಯರಾಗಿ ಫಸ್ಟ್ ಅವ್ರಿಗೆ ಸಹಕಾರ ಕ್ಷೇತ್ರದ ಬಗ್ಗೆ ನಮ್ಮ ಸಹಕಾರ ಸಂಘದ ಸದಸ್ಯರುಗಳಿಗೆ ಮೊದಲು ತಿಳುವಳಿಕೆ ಕೊಡ್ತಕ್ಕಂಥದ್ದು.
ಹ್ಮ್ ಹ್ಮ್ ಓಕೆ.
ಇವೆಲ್ಲ ರೀತಿಯ ಯಾವ್ಯಾವ ರೀತಿ ಸಾಲ ಯಾವ್ಯಾವ ಬ್ಯಾಂಕಲ್ಲಿ ಸಿಗುತ್ತೆ. ಈಗ ವ್ಯವಸಾಯ ಸಹಕಾರ ಸೇವಾ ಸಹಕಾರ ಸಂಘಗಳಲ್ಲಿ, ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ರೈತರಿಗೆ ನಿಮ್ಮ ಎಕರೆಗೆ ಎಷ್ಟು ಸಾಲ ಕೊಡ್ತಾರೆ, ಯಾವ ಬೆಳೆಗೆ ಎಷ್ಟು ಸಾಲ ಕೊಡ್ತಾರೆ, ಎಲ್ಲ ರೀತಿಯ ತರಬೇತಿ ಕೊಡ್ತಕ್ಕಂಥದ್ದು. ಅರ್ಬನ್ ಬ್ಯಾಂಕಲ್ಲಿ, ಪಟ್ಟಣ ಸಹಕಾರ ಬ್ಯಾಂಕ್ಗಳಲ್ಲಿ ತರಕಾರಿ ಮಾರ್ತಕ್ಕಂಥವ್ರಿಗೆ, ಕೈಗಾಡಿ ಇದು ಮಾಡ್ತಕ್ಕಂಥವ್ರಿಗೆ, ಒಂದು ವಾಹನ ಕೊಳ್ತಕ್ಕಂಥವ್ರಿಗೆ, ಒಂದು ಮನೆ ಕಟ್ತಕ್ಕಂಥವ್ರಿಗೆ, ಈ ರೀತಿ ವಿದ್ಯಾರ್ಥಿಗಳಿಗೆ ಹೆಚ್ಚು ಹೆಚ್ಚು ವಿದ್ಯಾಭ್ಯಾಸ ಮಾಡ್ತಕ್ಕಂಥದ್ದಕ್ಕೆ ಇವೆಲ್ಲಕ್ಕೂ ಕೂಡ ಸಹಕಾರ ಸಂಸ್ಥೆಗಳಲ್ಲಿ ಅವಕಾಶ ಇದೆ. ಇದನ್ನೆಲ್ಲರೂ ಕೂಡ ಪಡ್ಕೊಳ್ಬೇಕು. ಆ ಮೂಲಕ ನಾವು ಅಭಿವೃದ್ಧಿ ಹೊಂದಬೇಕು. ಯುವಕರಿಗೆ ವಿದ್ಯಾರ್ಥಿ ಜೀವನದಲ್ಲಿ ಸಹಕಾರ ಕ್ಷೇತ್ರದ ಅರಿವು ತಿಳುವಳಿಕೆ ಕಡಿಮೆ, ಭಾಗವಹಿಸ್ತಾ ಇರ್ತಕ್ಕಂಥದ್ದು ಕೂಡ ಕಡಿಮೆ ಆಗಿದೆ.
ನಿಜ. ನಿಜ.
ಅದರಿಂದ ಅವ್ರಿಗೆ ಈ ಸಹಕಾರ ಕ್ಷೇತ್ರ ಯಾವ ರೀತಿ ಎಷ್ಟೊಂದು ಗಟ್ಟಿಯಾಗಿ ಬೆಳೆಸಿದೆ. ಸಹಕಾರ ಕ್ಷೇತ್ರಕ್ಕೆ ನೆಹರೂರವರು ಹೇಳ್ತಾರೆ, ಸಹಕಾರ ಕ್ಷೇತ್ರನೇ ಭಾರತ ದೇಶದ ಆರ್ಥಿಕ ಹೆಬ್ಬಾಗಿಲು.
ನಿಜ.
ಆ ರೀತಿ ಇಲ್ಲಿಂದನೇ ಅದು ನೀವು ಗೊಬ್ಬರ ಇರಲಿ, ಆಹಾರ ಇರಲಿ, ಬೇರೆ ಯಾವುದೇ ಉತ್ಪಾದನೆಗಳಿರಲಿ, ಹೈನುಗಾರಿಕೆ ಇರಲಿ, ಕೃಷಿ ಕೈಗಾರಿಕೆಗಳಿರಲಿ, ಕೃಷಿ ಉತ್ಪನ್ನ ಮಾರುಕಟ್ಟೆಗಳಿರಲಿ, ಪ್ರತಿಯೊಂದರಲ್ಲೂ ಕೂಡ ಈ ನೇಕಾರಿಕೆ ಇರ್ಬೋದು, ಸಣ್ಣ ಸಣ್ಣ ಗುಡಿ ಕೈಗಾರಿಕೆಗಳಿರ್ಬೋದು, ಎಲ್ಲವನ್ನು ಕೂಡ ಕೊಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಸಹಕಾರ ಕ್ಷೇತ್ರಕ್ಕೆ ಮಾತ್ರ. ಅದರಿಂದ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಹಲವಾರು ಯೋಜನೆಗಳನ್ನು ಕೂಡ ರೂಪಿಸಿರ್ತಾರೆ. ಅದರ ಪ್ರಯೋಜನವನ್ನು ಕೂಡ ಪಡೆದು ನಾವು ಸಹಕಾರ ಸಂಘಗಳ ಮೂಲಕನೇ ಮಾಡ್ತಕ್ಕಂಥ ಎಲ್ಲ ಅವಕಾಶಗಳು ಕೂಡ ವಿಪುಲವಾದಂಥ ಅವಕಾಶಗಳಿದ್ದಾವೆ. ಈ ಸಪ್ತಾಹ ಸಂದರ್ಭದಲ್ಲಿ ನಮ್ಮ ಭಾರತ ದೇಶದ ಎಲ್ಲ ಜನತೆಗೆ ಸಹಕಾರ ಕ್ಷೇತ್ರ ಅವಕಾಶವನ್ನ ಕೂಡ ಶಿಕ್ಷಣ, ತರಬೇತಿ, ಪ್ರಚಾರ ಕೊಡ್ತಕ್ಕಂಥದ್ದೇ ಮಹಾಮಂಡಲದ ನಿರಂತರ ಕಾಯಕ ಮತ್ತೆ ಧ್ಯೇಯ.
ಅಂದರೆ ನಮ್ಮ ಸಮಾಜಕ್ಕೆ ಸಹಕಾರ ತತ್ವವನ್ನು ಸರಿಯಾಗಿ ತಿಳಿಸಿ ಹೇಳುವಂತಹ ಒಂದು ಪ್ರಯತ್ನವನ್ನು ತಾವು ಮಾಡ್ತಿದ್ದೀರಿ. ಅದರ ಪ್ರಾಮುಖ್ಯತೆ ಎಷ್ಟು ಅಂತ ಹೇಳಿ ಜನಗಳಿಗೆ ಮನವರಿಕೆ ಮಾಡಿಕೊಡ್ಬೇಕು ಮತ್ತು ಹೆಚ್ಚು ಹೆಚ್ಚು ಜನರನ್ನ ಈ ಕ್ಷೇತ್ರದಲ್ಲಿ ಒಳಗೊಳ್ಳಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ತಾವು ಕೆಲಸ ಮಾಡ್ತಾ ಇದ್ದೀರಿ. ಆದರೆ ಒಂದು ಸಂದರ್ಭದಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಂತಹ ಸಹಕಾರ ಸಂಸ್ಥೆಗಳು, ಸಹಕಾರ ಕ್ಷೇತ್ರ ಇತ್ತೀಚಿನ ದಿನಗಳಲ್ಲಿ ಯಾಕೋ ಸ್ವಲ್ಪ ಮಸುಕಾಗಿದೆ ಅನ್ನುವಂಥದ್ದು ಅಲ್ಲಲ್ಲಿ ನಾವು ಕೇಳ್ತಾ ಇರ್ತಕ್ಕಂಥ ಸಾಮಾನ್ಯವಾದಂಥ ಅಭಿಪ್ರಾಯ ಆಗಿದೆ. ಕಾರಣ ಏನಿರ್ಬೋದು ಅಂತ ಹೇಳ್ತೀರಿ ತಾವು?
ಒಂದು, ಎಲ್ಲರಿಗೂ ಕೂಡ ಸಂಜೀವನಿಯಾಗಿರ್ತಕ್ಕಂಥ ಸಹಕಾರ ಸಂಸ್ಥೆಯಲ್ಲಿ ನಂಬಿಕೆ ಇರ್ತಕ್ಕಂಥ ಪ್ರಾಮಾಣಿಕ ವ್ಯಕ್ತಿ ಪದಾಧಿಕಾರಿಗಳಾಗಬೇಕು. ಆ ಪದಾಧಿಕಾರಿಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಅವ್ರ ಜೊತೆ ಅಧಿಕಾರಿಗಳು ಕೂಡ, ಕಾರ್ಯದರ್ಶಿ ಇರಲಿ, ವ್ಯವಸ್ಥಾಪಕರಿರಲಿ, ಅವರು ಕೂಡ ಅಷ್ಟೇ ಪ್ರಾಮಾಣಿಕವಾಗಿ ಯಾರು ಮಾಡ್ತಿದ್ದಾರೆ ಆ ಸಂಸ್ಥೆಗಳು ಇವತ್ತಿಗೂ ಕೂಡ ಎತ್ತರಕ್ಕೆ ಬೆಳೀತಾ ಇದ್ದಾವೆ. ಸಾವಿರಾರು ಜನರಿಗೆ ಸಹಾಯ ಮಾಡ್ತಾ ಇದ್ದಾವೆ, ಸಾಲ ಸೌಲಭ್ಯಗಳನ್ನು ನೀಡ್ತಾ ಇದ್ದಾರೆ, ಸಮಯಕ್ಕೆ ಸರಿಯಾಗಿ ಸಾಲ ರಿಕವರಿನೂ ಕೂಡ ಮಾಡ್ತಿದ್ದಾರೆ. ನಂಬಿಕೆ, ವಿಶ್ವಾಸ ಬಹಳ ಮುಖ್ಯ.
ನಿಜ.
ವ್ಯವಸ್ಥೆ ಬೇರೆ ದಾರಿಗೆ ಹೋಗ್ತಾ ಇದೆ. ಕೂತಿರ್ತಕ್ಕಂಥ ವ್ಯಕ್ತಿ ಆ ಸಂಸ್ಥೆಗೆ ನಾನೇನ್ ಮಾಡ್ಬೇಕು ಅನ್ನೋದು ಬಿಟ್ಟು ಈ ಸಂಸ್ಥೆಯಿಂದ ನಾನೇನ್ ಮಾಡ್ಕೋಬಹುದು ಅಂತ ಯಾವ ಪ್ರಯತ್ನ ಮಾಡ್ತಾರೆ ಅಲ್ಲಿ ದುರುಪಯೋಗ ಆಗುತ್ತೆ, ಸಂಸ್ಥೆ ನಷ್ಟಕ್ಕೀಡಾಗುತ್ತೆ, ಆ ಭಾಗ ಜನರೆಲ್ಲ ಕಷ್ಟ ಸಿಗ್ತಾರೆ.
ನಿಜ.
ಅಂತ ಒಂದು ಸಂದರ್ಭದಲ್ಲಿ ಸರ್ಕಾರ ಯಾರೇ ತಪ್ಪು ಮಾಡಿದ್ದಾರೆ ಕಠಿಣವಾದಂತ ಶಿಕ್ಷೆ ಆಗಬೇಕು.
ಅಂದ್ರೆ ಈ ಒಂದು ಸಹಕಾರ ವ್ಯವಸ್ಥೆಗೆ ನಮ್ಮ ಇಡೀ ಸರ್ಕಾರದ ಬೆಂಬಲ ಇದೆ, ಜನಪ್ರತಿನಿಧಿಗಳ ಬೆಂಬಲ ಇದೆ, ಮುಖಂಡರ ಬೆಂಬಲ ಇದೆ. ನೀವೆಲ್ಲರೂ ಕೂಡ ಇದರಲ್ಲಿ ನಂಬಿಕೆಯನ್ನು ಇಡಬಹುದು ಅಂತ ಹೇಳಿ ನಾವೊಂದು ಕಾನ್ಫಿಡೆನ್ಸ್ ಬಿಲ್ಡಪ್ ಮಾಡೋದಕ್ಕೆ ಈ ಒಂದು ಎಲ್ಲ ಉಪಕ್ರಮಗಳು ಕೂಡ ಸಹಕಾರ ಆಗತ್ತೆ ಅಂತ ಹೇಳಿ ನಾನಾದ್ರೂ ಅನ್ಕೊಂಡಿದ್ದೀನಿ. ಇದರ ಜೊತೆಗೆ ವಿಶೇಷವಾಗಿ ಅನೇಕ ರೀತಿಯಾದಂತಹ ಸಹಕಾರ ಸಂಘಗಳಿದ್ದಾವೆ. ಆ ಸಹಕಾರ ಸಂಘಗಳನ್ನೆಲ್ಲ ಒಟ್ಟಿಗೆ ತಂದು ಕೆಲಸ ಮಾಡಿಸುವಂತಹ ನಿಟ್ಟಿನಲ್ಲಿ ನಿಮ್ಮ ಮಹಾಮಂಡಳ ಏನಾದ್ರು ಕೆಲಸ ಮಾಡ್ತಾ ಇದೆಯಾ?
ವಿವಿಧ ರೀತಿಯ ಸಹಕಾರ ಸಂಸ್ಥೆಗಳೇನಿದ್ದಾವೆ ಅವರೆಲ್ಲರಿಗೂ ಕೂಡ ನಮ್ಮ ಸಹಕಾರ ಮಹಾಮಂಡಲನೇ ಮಾತೃ ಸಂಸ್ಥೆ. ಜಿಲ್ಲಾ ಸಹಕಾರ ಯೂನಿಯನ್ಗಳು ಜಿಲ್ಲೆಯಲ್ಲಿ ಮಾತೃ ಸಂಸ್ಥೆಗಳು. ಎಲ್ಲ ಸಹಕಾರ ಸಂಸ್ಥೆಗಳನ್ನು ನೀವು ಸದಸ್ಯರಾಗಿ ಅಂತ ಹೇಳ್ತಕ್ಕಂಥದ್ದೇ ಅದೇ ಉದ್ದೇಶ. ಅವ್ರಿಗೆ ಯಾವ್ಯಾವ ರೀತಿಯ ಉದ್ದೇಶಗಳಿಂದ ಸಹಕಾರ ಸಂಘಗಳು ಪ್ರಾರಂಭ ಆಗಿದ್ದಾವೆ ಅದರ ಉಳಿವಿಗೆ, ಅದರ ಬೆಳವಣಿಗೆಗೋಸ್ಕರ ಅದೇ ವಿಷಯದ ತರಬೇತಿಗಳನ್ನು ಎಲ್ಲರಿಗೂ ಕೂಡ ಕೊಡಿಸ್ತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿದೆ. ಅಲ್ಲಿ ಒಂದು ಗಟ್ಟಿಯಾದಂಥ ತಿಳುವಳಿಕೆಯುಳ್ಳಂಥ ಸಹಕಾರಿಗಳನ್ನಾಗಿ, ಉತ್ತಮ ನಾಯಕರನ್ನಾಗಿ, ಆ ಸಂಸ್ಥೆಗಳನ್ನ ಪೋಷಕರಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಮಾತೃ ಸಂಸ್ಥೆ ಮಾಡ್ತಾ ಇದ್ದೀವಿ.
ಒಟ್ಟಾರೆ ನಮ್ಮ ರಾಜ್ಯದ ಜನಸಂಖ್ಯೆ 7 ಕೋಟಿ ಹತ್ತತ್ರ ಅಂತೇಳಿ ನಾವು ಹೇಳ್ತಾ ಇದ್ದೀವಿ. ಆ 7 ಕೋಟಿ ಜನಸಂಖ್ಯೆಗೆ ಹೋಲಿಸಿದ್ರೆ ಈಗಿರ್ತಕ್ಕಂಥ ಸಹಕಾರ ಸಂಘಗಳ ಸಂಖ್ಯೆ ಕಡಿಮೆ ಆಗಿದೆ ಅಂತ ಅನ್ಸಲ್ವಾ? ಅದನ್ನು ಜಾಸ್ತಿ ಮಾಡಲಿಕ್ಕೆ ಏನು ವ್ಯವಸ್ಥೆ ಮಾಡ್ಬೋದು?
ಸಹಕಾರ ಸಂಸ್ಥೆಗಳನ್ನು ಜಾಸ್ತಿ ಮಾಡಬೇಕು ಅಂತ ಹೊರಟಿದ್ದಾರೆ.
ಹ್ಮ್
ಆದರೆ ಇವತ್ತೇನಾಗಿದೆ, RBI ಕೆಲವು ರಿಸ್ಟ್ರಿಕ್ಷನ್ ಬಹಳಷ್ಟು ಮಾರ್ಪಾಡು ಮಾಡ್ಕೊಂಡ್ಬಿಟ್ಟಿದೆ.
ಹ್ಮ್
ಈ ಕಾರಣಗಳಿಂದ ಅಪೆಕ್ಸ್ ಬ್ಯಾಂಕಿಂದ ಆಗಲಿ, ಈಗ DC ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ಗಳಾಗಲಿ, ಈ ಮೂಲಕ ಇರ್ತಕ್ಕಂಥ ಸಹಕಾರ ಸಂಘಗಳ ಎಲ್ಲ ಸದಸ್ಯರಿಗೂ ಕೂಡ ಸಾಲ ಕೊಡ್ತಕ್ಕಂಥದ್ದಕ್ಕೆ ಆಗ್ತಾ ಇಲ್ಲ. ನಾವು ಯಾವ ಸಹಕಾರ ಸಂಘಗಳು ಕುಂಠಿತ ಆಗಿದ್ದಾವೆ, ಯಾಕೆ ಕುಂಠಿತ ಆಗಿದ್ದಾವೆ, ಯಾಕೆ ಬಾಗಿಲು ಮುಚ್ಚಿದೆ, ಆ ಸಹಕಾರ ಸಂಘಗಳನ್ನು ಮೊದಲು ಮತ್ತೆ ಪುನರಾರಂಭ ಮಾಡತಕ್ಕಂಥ ಕೆಲಸ ಮಾಡಬೇಕು.
ನಿಜ.
ಎಲ್ಲಿ ಅವಶ್ಯಕತೆ ಇದೆ ಅಂತ ಕಡೆ ಮಾತ್ರ ಸಹಕಾರ ಸಂಘ ತೆರಿಬೇಕು. ಬರೀ ಕೃಷಿ ಪತ್ತಿನ ಸಹಕಾರ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆ ಮಾತ್ರನೇ ಉಳಿದಿದೆ. ಅಷ್ಟು ರೈತರಿಗೆ ಸಾಲ ಕೊಡ್ತಕ್ಕಂಥದ್ದಕ್ಕೆ ಆಗ್ತಾ ಇಲ್ಲ, ಕುಂಠಿತ ಆಗ್ತಾ ಇದ್ದಾವೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ.
ಹ್ಮ್ ಓಕೆ.
ಅದಕ್ಕೆ ಪೂರಕವಾದಂಥ ವ್ಯವಸ್ಥೆಯನ್ನ ನಾವು ಹೊಸದಾಗಿ ಮಾಡಬೇಕಾಗ್ತದೆ.
ಈಗ ಕೊಟ್ಟ ಸಾಲವೂ ಕೂಡ ಮತ್ತೆ ಮರುಪಾವತಿ ಆಗಬೇಕಾದಂಥ ಅವಶ್ಯಕತೆ ಬರುತ್ತೆ. ಇಲ್ಲದ್ರೆ ಸಹಕಾರ ಸಂಘಗಳ ಅಸ್ತಿತ್ವಕ್ಕೆ ಅಪಾಯ ಆಗುವಂಥ ಚಾನ್ಸ್.
ಏನಾಗಿದೆ ಅಂತ ಹೇಳಿದ್ರೆ, ಹಿಂದೆ ಪ್ರಾಂಪ್ಟ್ ಆಗಿ ಸಾಲ ತಕೊಂಡವರು ಅದೆಷ್ಟೇ ಕಷ್ಟ ಆಗಲಿ ಕಟ್ತಾ ಇದ್ರು. ಭೀಕರ ಬರಗಾಲ ಬಂದ್ರೆ ಆ ವರ್ಷ ಸಾಲ ಕಟ್ಟಕ್ ಆಗಲ್ಲ ಅವ್ರಿಗೆ. ಮಧ್ಯಮಾವಧಿ ಸಾಲ ದೀರ್ಘಾವಧಿ ಸಾಲವಾಗಿ ಅವ್ರಿಗೆ ಪರಿವರ್ತನೆ ಮಾಡ್ತಾ ಇದ್ರು. 10 ವರ್ಷ ಟೈಮ್ ಸಿಕ್ತಿತ್ತು, ಮತ್ತೆ ಸಾಲ ಕೊಡ್ತಾ ಇದ್ರು. ಕಂತಲ್ಲ ಅದನ್ನು ಕಟ್ಕೊಂಡು ಹೋಗ್ತಿದ್ರು. ಬೆಳೆ ಬಂದಾಗ ಇದನ್ನು ಕೂಡ ಕಟ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿ ಇತ್ತು. ಸಾಲ ಮನ್ನಾ ಆದಾಗ ಸರ್ಕಾರದ ಹಣ ಬರುತ್ತೆ, ಒಂದಷ್ಟು ಜನ ರೈತರಿಗೆ ಅನುಕೂಲ ಆಗುತ್ತೆ ಆ ಸಂದರ್ಭ ರೈತರಿಗೆ. ಆದ್ರೆ ಸಹಕಾರ ಸಂಘಗಳನ್ನು ಲಾಭಕ್ಕೆ ಬರ್ತವೆ. ಆದ್ರೆ ಅದಾದ್ಮೇಲೆ ಎಲ್ಲ ರೈತರು ಸಾಲ ಕೊಡಕ್ ಆಗ್ತಾ ಇಲ್ಲ.
ಇದರಿಂದ ದೀರ್ಘಾವಧಿ ಪರಿಣಾಮ ಬಹಳ.
ದೀರ್ಘಾವಧಿ ಪರಿಣಾಮ ಇವತ್ತು ಸ್ವಲ್ಪ ನಾವು ಎದುರಿಸ್ತಾ ಇದ್ದೀವಿ. ಸಹಕಾರ ಸಂಸ್ಥೆಗಳು ಇದ್ದಾವೆ, ಸಕ್ಸಸ್ಫುಲ್ ಆಗಿ ರೈತನಿಗೆ ಎಷ್ಟು ಸಾಲ ಈಗ 0% ಬಡ್ಡಿಯಲ್ಲಿ ಕೊಡ್ತಕ್ಕಂಥದ್ದು ಕರ್ನಾಟಕ ಸರ್ಕಾರ ಮಾಡಿದೆ. 3 ಲಕ್ಷದವರೆಗೆ ಬಡ್ಡಿ ಇಲ್ಲ, 15 ಲಕ್ಷದವರೆಗೂ 4 ರೂಪಾಯಿ ಇಂಟ್ರೆಸ್ಟ್ ಮಧ್ಯಮಾವಧಿ ಸಾಲಕ್ಕೆ, ಈ ರೀತಿ ಮಾಡಿದ್ದಾರೆ. ಆದ್ರೆ ನಾವ್ ಎಷ್ಟು ಜನ ಕೊಡಕ್ಕಾಗ್ತಾ ಇದೆ ಹೊಸಬರಿಗೆ?
ಅದು ಮತ್ತೀಗ ಮರು ಆಲೋಚನೆ ಆಗಬೇಕು ಅಂತೇಳಿ ತಾವು ಹೇಳ್ತಾ ಇದ್ದೀರಿ.
ಆಗ್ಬೇಕು. ಎಲ್ಲಾ ರೀತಿ ಹಿಂದೆ ಯಾವ ರೀತಿ ಸಾಲ ಸೌಲಭ್ಯಗಳು ಕೊಡ್ತಿದ್ವೋ ಅದಾಗಬೇಕು ಅಂತ ಜನರಲ್ಲಿ ನಂಬಿಕೆ ಬರಬೇಕು, ವಿಶ್ವಾಸ ಬರಬೇಕು.
ಅಂದರೆ ನಿಯಮ ನಿಬಂಧನೆಗಳಲ್ಲಿ ಈಗ ಮತ್ತೆ ಪೂರ್ತಿ ಪರಿಷ್ಕರಣೆ ಆಗಬೇಕು ಅಂತ ತಾವು ಹೇಳ್ತಾ ಇದ್ದೀರಿ.
ಆಗ್ಬೇಕು, ಆಗ್ಬೇಕು, ಆಗ್ಬೇಕು.
ಈಗ ಈ ಕಾರ್ಯಕ್ರಮದ ಅಂತಿಮ ಹಂತಕ್ಕೆ ಬಂದರೆ, ಈಗ 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಸಂದರ್ಭದಲ್ಲಿ ಜನತೆಗೆ ತಮ್ಮ ಸಂದೇಶ ಏನು ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಜನತೆಗೆ ಮನವಿ ಮಾಡ್ತೇನೆ, ನವೆಂಬರ್ 14ರಿಂದ 20ನೇ ತಾರೀಕಿನವರೆಗೆ ನಡೀತಾ ಇರ್ತಕ್ಕಂಥ ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ ಸಹಕಾರ ಸಂಘಗಳಲ್ಲಿ ಸಹಕಾರ ಸಪ್ತಾಹವನ್ನು ಆಚರಣೆ ಮಾಡಿ ಎಲ್ಲ ಸದಸ್ಯರುಗಳನ್ನ, ಚುನಾಯಿತ ಪ್ರತಿನಿಧಿಗಳನ್ನ, ಸಹಕಾರಿಗಳನ್ನ ಆಹ್ವಾನಿಸಿ ಆ ಸಂಸ್ಥೆಯನ್ನ ಕಟ್ಟಿರ್ತಕ್ಕಂಥ, ಬೆಳೆಸಿರ್ತಕ್ಕಂಥ ಹಿರಿಯ ಸಹಕಾರಿಗಳನ್ನ ಕರೆದು ಅವ್ರಿಗೊಂದು ಗೌರವ ಸಮರ್ಪಣೆ ಮಾಡುವ ಮೂಲಕ ಅವ್ರ ಸೇವೆ ನಮ್ಮ ಸಂಸ್ಥೆಗೆ ಶಾಶ್ವತವಾಗಿ ಇರತಕ್ಕಂಥ ಒಂದು ಸ್ಫೂರ್ತಿ ತುಂಬತಕ್ಕಂಥ, ಒಂದು ಸಂತೋಷ ಪಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಮಾಡೋಣ. ಮತ್ತೆ ಈ ಸಹಕಾರ ಕ್ಷೇತ್ರ ನಾವು ನೀವು ಎಲ್ಲರೂ ಸೇರಿ ಉಳಿಸ್ಲೇಬೇಕು. ಸಹಕಾರ ಕ್ಷೇತ್ರ ಉಳಿದೇ ಹೋದ್ರೆ ಆರ್ಥಿಕವಾಗಿ ನಾವು ಅಭಿವೃದ್ಧಿಯನ್ನ ಹೊಂದಲಿಕ್ಕೆ ಸಾಧ್ಯವೇ ಇಲ್ಲ. ಬಡವರ ಆರ್ಥಿಕ ಸ್ಥಿತಿ ಉತ್ತಮ ಆಗ್ತಾ ಇದೆ. ಈ ಸಂಸ್ಥೆ ನಷ್ಟಕ್ಕೊಳಗಾಗಬಾರ್ದು, ಕುಂಠಿತ ಆಗಬಾರ್ದು. ಸಹಕಾರ ಸಂಸ್ಥೆ ಉಳಿಲೇಬೇಕು. ಈ ಸಹಕಾರ ಸಂಘಗಳನ್ನ ಉಳಿಸುವ ಮೂಲಕ ಈ ಭಾರತ ದೇಶದ ಆರ್ಥಿಕ ವ್ಯವಸ್ಥೆಯನ್ನ ಗಟ್ಟಿಗೊಳಿಸ್ತಕ್ಕಂಥ ಮೂಲ ಉದ್ದೇಶ, ಮೂಲ ಸಂಸ್ಥೆ ಇರ್ತಕ್ಕಂಥದ್ದೇ ಸಹಕಾರ ಕ್ಷೇತ್ರ. ಈ 7 ದಿನಗಳ ಕಾಲ ಎಲ್ಲರೂ ತಪ್ಪದೆ ಭಾಗವಹಿಸಬೇಕು, ಎಲ್ಲ ಜನರು ಭಾಗವಹಿಸಬೇಕು. ಇದ್ರ ಬಗ್ಗೆ ತಿಳುವಳಿಕೆ ನಿಮಗೆ ಬರಬೇಕು. ಸಹಕಾರ ಕ್ಷೇತ್ರನ ಉಳಿಸೋಣ ಅಂತಕ್ಕಂಥ ಭಾವನೆಯಿಂದ ಎಲ್ಲರೂ ತಪ್ಪದೆ ಈ ಸಹಕಾರ ಸಪ್ತಾಹದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ, ಸಹಕಾರ ಸಂಘಗಳಲ್ಲಿ ಸಹಕಾರ ಧ್ವಜವನ್ನ ಆರಿಸಿ ದಯಮಾಡಿ ಹೃದಯ ತುಂಬಿ ನಿಮ್ಮೆಲ್ಲರಿಗೂ ಕೂಡ ಸಹಕಾರ ಸಪ್ತಾಹಕ್ಕೆ ಸ್ವಾಗತವನ್ನು ಬಯಸ್ತೇನೆ. ತಮಗೆಲ್ಲರಿಗೂ ಆದರದ ಸ್ವಾಗತ. ನಮಸ್ಕಾರ.
ಬಹಳ ಸಂತೋಷ ಸನ್ಮಾನ್ಯ GT ದೇವೇಗೌಡ್ರೆ, ತಾವು ಸಹಕಾರ ಕ್ಷೇತ್ರದ ಮುತ್ಸದ್ದಿ, ಆ ಕ್ಷೇತ್ರದ ಹಿರಿಯ ಧುರೀಣರು, ಅಖಿಲ ಭಾರತ ಸಹಕಾರ ಸಪ್ತಾಹದ ಆಚರಣೆ ಕುರಿತು ಅತ್ಯಂತ ಮಹತ್ವವಾದಂಥ ಒಳನೋಟಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದೀರಿ. ನಮ್ಮ ಎಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಎಲ್ಲಾರು ಕೂಡಿ ಬಾಳೋಣ, ಹೊಸ ಬಾಳ ನಾಂದಿ ಹಾಡೋಣ.
71ನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಅಂಗವಾಗಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ಅಧ್ಯಕ್ಷರಾದ ಶ್ರೀ GT ದೇವೇಗೌಡ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಡಾ ಎಎಸ್ ಶಂಕರನಾರಾಯಣ. ನಿರ್ಮಾಣ ಸಹಕಾರ ನಿರ್ಮಲಾ ಎಸ್. ನಿರ್ವಹಣೆ ಎವಿ ವಿನೋದ್ ಕುಮಾರ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಆಕಾಶವಾಣಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.
ಎಲ್ಲಾರು ಕೂಡಿ ಬಾಳೋಣ, ಹೊಸ ಬಾಳ ನಾಂದಿ ಹಾಡೋಣ.